ಡಿಫ್ರೆಂಟ್ ಸ್ಟೈಲ್ದ ದೆಂಜಿ ಮಸಾಲ ರೆಡಿ ಅಂಡ್ ದೆಂಜಿ ಮಸಾಲ ಡಿಫ್ರೆಂಟ್ ಮಲ್ತಿ ಮಾರಾಯ. ಏಪಲ ಒಂಜೇ ತಿಂದ್ರೆ ಬಲ್ಲಿ, ಒಂಚೂರು ಡಿಫ್ರೆಂಟ್ ಟೇಸ್ಟ್ ಮಲ್ಪೊಡು. ಅದಕ್ಕೋಸ್ಕರ ಜಂಜಿ ಮಸಾಲ ಮಲ್ತೀನಿ. ಹಾಯ್, ಹಲೋ, ನಮಸ್ತೆ. karavali kitchen & vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಗಾನಗ ರಜೆ, ಅಂಚ ಟಿವಿ ಜೋರು ಸೌಂಡ್ ಬಾರ್ದು ಟೀ ಒಂದು ಕುಲೊಂದೆ. ನನ್ನ ಎನ್ನ ಇಲ್ಲದ ಬೇಲೆ ಪೂರ ಅಂಡೆ. ನಾನು ಒಂಜಿ ಕಜಿಪ ಆರುಂಡು. ಕಜಿಪ ಎಂಕ್ ದಾದ ಪತ್ತ ಬೈದೇರು ಗೊತ್ತುನ? ಇನಿ ತೋಜ್ಪಾವೆ ನಿಕ್ಲೆಗ್ ಯಾನು. ಬಲೆ ಬಲೆ. ಆ್ಯಕ್ಚುಲಿ ಎಂಕಿನಿ ಹಬ್ಬಿ ದೆಂಜಿ ಪತ್ತೊಂಬೈದೇರು. ಮಲ್ಲ ಮಲ್ಲ ದೆಂಜಿ ಜೀವ ಉಂಡ ಮಾರೆ ಪಂದು ನಾ ಪೋಡಿಗೆ ಜಿಂಜಿ ಪತ್ತೊಂಬೈದೇರು ಎರಡು ನಾಲ್ಕು ಬಾ. ಯಾನ್ ಪಂಡೆ ಬೇತೆ ಮೀನು ಓಲ ಪತ್ತೊಂಬಲೆ ದೆಂಜಿ ಪತ್ತೊಂಬರ వచ్చిಂದು. ಯಾನ್ ಪನೋಡು ದುಂಬೆ ಆ ದೆಂಜಿ ದೆತ್ತೊಂದು ಆತನ್ಗೆ. ಅಂಚ ಇತ್ತೆ ನೀನು ಮಲ್ಪೊಡು. ಯಾನ್ ಏನು ಗಸಿ ಮಲ್ಪೊಡು ನೀನು ಏನು ಉಪ್ಪು ಕಬಿಡ್ದೆ ಗಸಿ ಮಲ್ಪುಗ ಅಂದು. ಬಟ್ ಬೊಕ್ಕಲಾಂಡ್ ಗಸಿ ಎಂಕ್ ಆತ್ ಇಷ್ಟನೇ ಆಪುಜಿತ್ತೆ. ದೆಂಜಿ ದಾದಂದು ಗೊತ್ತುಜ್ಜಿ. ದೆಂಜಿ ತಿನೇರ್ನ ಇಷ್ಟ ಮುರಾನಿ ಮೂಜಿ ದಿನ ಇತ್ತನ ಗಜಿಪು. ಅಂಚಾದ್ ಸುಕ್ಕ ಮಲ್ಪುಗ ನಿನ್ನೆ ಸುಕ್ಕ ಅಂಡ್ಲ ಒಂಚೂರು ಟೇಸ್ಟ್ ಆಪುಂಡು. ಸೊ ಅಮ್ಮನ ಪೊಡಿ ಉಂಡು, ಐನ್ ಪಾಡ್ದು ಸುಕ್ಕ. ಯಾನ್ ಅತ್ತಿಗೆನ ಪೊಡಿ ಕನವಡು ನಿನ್ನೆ, ಬಟ್ ಇತ್ತೆ ಅಡೆ ಮುಟ್ಟ ಪೋಡು. ಸೊ ಅಂಚಾದ್ ಅಮ್ಮನನೆ ಪೊಡಿ ಉಂಡು, ಅವೇನೆ ಪಾಡ್ದು ಒಂಜ ಪುಳಿ ಮುಂಚಿ ಇಜಿಂಡ ಸುಕ್ಕ ಮಲ್ಪುನು ನಿನ್ನೆ. ಅಂಚನೆ ಟೊಮೆಟೊ ಸಾರು ಮಲ್ಪೊಡು. ಉಪ್ಪು ಮಲ್ದೆ ಖಾಲಿ ಸುಕ್ಕಡು ಉಂಡ್ರೆ ಆಪುಜಿ. ಎಂಕ್ ಯಾನ್ ಉನ್ಪೆ ಸುಕ್ಕಾಡು, ಬಟ್ ಮೇರೆಗ್ ಸಪ್ರೇಟ್ ಸಾರು ಆವಡು. ಅಂಚಾದ್ ಸಾರ್ಲ ಮಲ್ಪೊಡು, ಈ ಮಿಟ್ ಒಂಜಿ ಸುಕ್ಕಲ ಮಲ್ಪೊಡು. ಅಂಚ ಎಂಕ್ಲೆಗ್ ತಾರ ಇಲ್ಲ ಪತ್ತೊಂಬತ್ತೇರು ಮೂಜಿ ತಾರಾಯಿ ನೆಕ್ ಏತ್ ಕೊರಿಯರ್ ಅಂತ ಗೊತ್ತುಜ್ಜಿ. ಮೂಜಿ ತಾರಾಯಿ ಉಂಡು. ಓಕೆ, ಸ್ಟಾರ್ಟ್ ಮಲ್ಪುಗ ವ್ಲಾಗ್. ಫಸ್ಟ್ ಯಾನ್ ದೆಂಜಿ ಮಲ್ಪುಗ. ದಾಯೆ ಪಂಡ ಪೊಡಿ ಪೂರ ಉಂಡು, ಆಲ್ರೆಡಿ ರೆಡಿ ಉಂಡು. ನಮ್ಮ ಫಸ್ಟ್ ದೆಂಜಿ ಮಲ್ಪುಗ. ಐಕೆ ಮಸ್ತ್ ಲೇಟ್ ಆಪುಂಡು. ತುಲೆ ನಮಗೆ. ಏಯ್, ದಾನೆ ಕಲ್ಕುನು? ಹಾ, ದಾನೆ ಕಲ್ಕುನು? ಕೊಡ್ತೇನೆ ಎರಡು ಬಿಟ್ಟು ಹೋದ್ರೆ ಅರ್ಜಿ ನಿಕ್ಕಲಕ್ ಬೋ ಬಲಕ್. ಏಪ ಇಂದಾ. ಓ ಉಂಡಾ? ಯಾವ ಯಾವ ಒಂಜಿ ಯಾವ ಒಂಜಿ ಯಾವ.
ಓಪನ್.
ಓಪನ್ ಮಲ್ಪುನಿ ಗೊತ್ತುಜಾ?
ಎಂಕ್
ಹ್ಞೂ. ಓಕೆ, ಸುರುಕು ನಮ್ಮ ದೆಂಜಿ ಮಲ್ಪುಗ ಪೊಯ್. ಜಂಜಿ ಜಂಜಿ. ಹಾಂ, ಎಸ್, ಇರಗಿಷ್ಟನಾ? ತಿನ್ಪುನೇರ ನಿಕ್ಕಿಷ್ಟ ಅದಾ? ಟೀ ಬಂದ್ ಮಲ್ಪು ಬಲ. ಟಿವಿ ಬಂದ್ ಮಲ್ಪು ಮಲ್ಪಿಯಾ? ಹಾಂ, ಮಳ ಮಳ್ಳ ದೆಂಜಿ ತುಲೆ ಆತಿತ್ತುಂಡು. ಇತ್ತೆ ಈತು ಚೂರಾಂಡ ಮಲ್ಲೆಜ್ಜಿ. ಇತ್ತೆ ರಪ್ಪ ರಪ್ಪ ಸುಕ್ಕಾಗ ಮಲ್ಪುಗ, ಸುಕ್ಕ ಮಲ್ಪುಗ. ಸುಕ್ಕಲ ಟೊಮೆಟೊ ಸಾರ್ಲ ರೆಡಿ ಮಲ್ಪುಗ. ರೆಡಿ ಮಲ್ದೇನ. ನೀರುಳ್ಳಿ ಒಂಜಿ ಎಲಿಲ್ಯ ಮೂಜಿ ಪಾಡ್ದೆ, ಬೊಕ್ಕ ಒಂಜಿ ಮಲ್ಲ ಟೊಮೆಟೊ, ಬೇವ್ರೆ, ಬೆಳ್ಳುಳ್ಳಿ ಬೊಕ್ಕ ಸಾಸಿವೆ ಅಂದು ಈತ್ ಒಗ್ಗರ್ಣೆಗ್. ಓಕೆ, ನಾನು ದೆಂಜಿ ಸುಕ್ಕ ಸ್ಟಾರ್ಟ್ ಮಲ್ಪುಗ. ಓಕೆ, ಸುಕ್ಕ ಮಲ್ಪರೆ ಒಂಜಿ ಬಣಲೆಗೆ ಎತ್ತೊಂದೆ. ಬಣಲೆಗ್ ಒಂಚೂರು ಆಯಿಲ್ ಇತ್ತುಂಡು. ಸೊ ಒಂತೆ ಆಯಿಲ್ ಸುಧಾರ್ತೊಂದುಲ್ಲೆ, ಆಯಿಲ್ ಪಾಡೊಂದುಲ್ಲೆ. ಆಯಿಲ್ ಪಾಡ್ದು ಒಗ್ಗರಣೆ ಫಸ್ಟಿಗೆ ಸಾಸಿವೆ ಬೊಕ್ಕ ಬೆಳ್ಳುಳ್ಳಿ ಬೊಕ್ಕ ಬೇವ್ರೆ ಪಾಡ್ದು, ಈ ಮೂಜಿ ಐಟಮ್ ಪಾಡ್ದು ಒಗ್ಗರಣೆ ದೀವೊಂದುಲ್ಲೆ. ನೆಕ್ಸ್ಟ್ ನೀರುಳ್ಳಿ ಪಾಡೊಂದುಲ್ಲೆ. ನೀರುಳ್ಳಿ ಏತ್ ಪಾಡ್ದೆ ನೆನೆ ಕಡೆ ಪಂತೆ. ಸೊ ನೀರುಳ್ಳಿ ಪಾಡ್ದು ಬೊಕ್ಕ ನೀರುಳ್ಳಿ ಫ್ರೈ ಆಯಿಲಕನೆ ಟೊಮೆಟೊಲ ಆ್ಯಡ್ ಮಲ್ತುದು ಐಕೊಂತೆ ಟೊಮೆಟೊ ಬೇಯರೆಗೋಸ್ಕರ ಒಂತೆ ಉಪ್ಪು ಪಾಡ್ದು ಐನ ಕರೆಕ್ಟ್ ರಡ್ಡ್ಲ ಫ್ರೈ ಮಲ್ತೊಂದುಲ್ಲೆ. ಟೊಮೆಟೊ ಫ್ರೈ ಆಯಿಲಕನೆ ಯಾನ್ ಮುಲ್ಪ ದೆಂಜಿನ ಆ್ಯಡ್ ಮಲ್ತೊಂದುಲ್ಲೆ. ದೆಂಜಿಗ್ ಮಂಜಲ್ ಬೊಕ ರುಚಿಗ್ ತಕ್ಕ ಉಪ್ಪು ಆ್ಯಡ್ ಮಲ್ತೊಂದುಲ್ಲೆ. ಯಾನ್ ದೆಂಜಿ ಪಾಡೊಡು ದುಂಬು ಯಾನ್ ಎನ್ನ ಮಂಡೆಡ್ ಸುಕ್ಕನೆ ಮಲ್ಪುಗಂದು ಮಂಡೆಡ್ ಇತ್ತುಂಡು. ಬಟ್ ದೆಂಜಿ ಪಾಡಿ ಬೊಕ್ಕ ಎನ್ನ ಮಂಡೆಡ್ ಈನ ಬತ್ತುಂಡಿಜ್ಜಿ. ಸೊ ರಪ್ಪ ಮಟನ್ ಮಸಾಲದ ಯೋಚನೆ ಬತ್ತುಂಡು. ಸೊ ಮಟನ್ ಮಸಾಲ ಪಾಡ್ದು ದೆಂಜಿ ಮಸಾಲ ಮಂತುಂಡ ಎಂಚ ಪಂಡ್ದ್ ಯಾನ್ ಒಂಜಿ ಮಂಡೆಗ್ ಪೋಂಡು. ಅಂಚಾದ್ different typed ಮಲ್ಪುಗಂದ್ ಆಂಡ್. ಸೊ ತೂಕ ಎಂಚಿನ ಆಪುಂಡುಂದು. ಎಡ್ಡೆ ಆಯಿಜಿಂಡ ಅನುಭವ ನನ ಮಲ್ಪೆರೆ ಇಜ್ಜಿ, ಎಡ್ಡೆ ಆಂಡ ನನಲ ಮಲ್ಪುಗ ಪಂಡ್ದ್ ಈ ಒಂಜಿ ಒಂಜಿ ಚಾಲೆಂಜ್ನ್ ಗೆತೊನೊಂದುಲ್ಲೆ. ಎನ್ನ ಹಸ್ಬೆಂಡ್ ಪಾಪ ಸಾರು ಮಲ್ಪೊಡು ಪಂತೆರ್. ಬಟ್ ಯಾನ್ ಒಂಥರ ಇತ್ತೆ ಮಸ್ತ್ ಜನ ಇತ್ತ್ಂಡ ನಮಕ್ ಒವುಲ ಐಟಮ್ ಎಂಚಿನ ಮಲ್ತ್ಂಡ ಟ್ರೈ ಮಲ್ಪರೆ ಕಷ್ಟ ಆಪುಂಡು ನಮಕ್. ಮಸ್ತ್ ಜನ ಇತ್ತ್ಂಡ ಎಡ್ಡೆ ಆಪುಜ ದಾದನ ಅಂದ್. ಬಟ್ ನಮ ಇತ್ತೆ ಉಪ್ಪುನು ತಿಂದಂಡ ಯಾನ್ಲ ಎನ್ನ ಹಸ್ಬೆಂಡ್ಲ. ಸೊ ಎಂಚ ಆಪುಂಡು ತೂಕ ಪಂದ್ ಇತ್ತೆ ಯಾನ್ ಮಟನ್ ಮಸಾಲ ನೆಕ್ಕ್ ಆ್ಯಡ್ ಮಲ್ತೊಂದುಲ್ಲೆ. ತೂಕ ಏನ್ ಆಪುಂಡು ಪಂದ್.
ಮಟನ್ ಮಸಾಲ ದೊಟ್ಟುಗು ಕಲರ್ಗೋಸ್ಕರ ಯಾನೊಂತೆ ಮುಂಚಿತ ಪೊಡಿಲ ಆ್ಯಡ್ ಮಲ್ತೊಂದುಲ್ಲೆ. ಸೊ ಕಲರ್ಗೋಸ್ಕರ ಮಾತ್ರ, ಬಟ್ ಮಟನ್ ಮಸಾಲಡ್ ಪೂರ ಉಂಡು, ಐಕೋಸ್ಕರ ಯಾನ್ ಒಂತೆ ಮುಂಚಿತ ಪೊಡಿಲ ಆ್ಯಡ್ ಮಲ್ತೊಂದುಲ್ಲೆ ಕಲರ್ಗೋಸ್ಕರ. ಏನಾಲ್ ಪುನಿಯಾ? ಯಾವ ಯಾವ ಲಕ್ ಲಕ್ ಯಾವ ನಾ ಮಲ್ಪೊಡ್ಚಿ ಯಾವ ಕೈಕ್ ತಾಗುಂಡು ಅರ್ಥ ಅಲ್ಪ ಬಣ್ಣ. ಡಿಫ್ರೆಂಟ್ ಸ್ಟೈಲ್ದ ದೆಂಜಿ ಮಸಾಲ ರೆಡಿ ಅಂಡ್. ದೆಂಜಿ ಮಸಾಲ ಡಿಫ್ರೆಂಟ್ ಮಲ್ತಿ ಮಾರಾಯ. ಏಪಲ ಒಂಜೇ ತಿಂದ್ರೆ ಬಲ್ಲಿ, ಒಂಚೂರು ಡಿಫ್ರೆಂಟ್ ಟೇಸ್ಟ್ ಮಲ್ಪೊಡು. ಅದಕ್ಕೋಸ್ಕರ ದೆಂಜಿ ಮಸಾಲ ಮಲ್ತೀನಿ. ಓಕೆ, ಬಿಡಲ್ಲ, ಗ್ಯಾಸ್ ಆಫ್ ಮಲ್ತೊಂದಿಲ್ಲ. ಓಕೆ, ನಾನು ಒಂಚೂರು ಟೊಮೆಟೊ ಸಾರು ಆರೆಂಡು ಟೊಮೆಟೊ ಸಾರು ತಿಕ್ಕುವೆ. ಓಕೆ, ನನ್ನ ದೆಂಜಿ ಮಸಾಲ ರೆಡಿ ಆಂಡ್. ಗಹನಿಗೆ ಹಾಫ್ ಬಾಯ್ಲ್ ಬೋಡಿಗೆ ಅಂಚ ಅದು ಮಲ್ತೊಂದುಲ್ಲ, ರೆಡಿ ಮಲ್ತೊಂದುಲ್ಲ. ಉಲಾಯ್ದು ಪಿದೈ ಬನ್ನ ಗುಣತೆ ಮೂಲು ಏನನಾ ದಾದರಾ ಡಿಫ್ರೆಂಟ್ ಅದು ಮಲ್ದೇರಿಂದ ಅವಡು ಪರಿಮಳ ಆತು ಶೋಕುಂಡು, ಆತು ಶೋಕ್ ಬರೋದುಂಡು. ಬಟ್ ಇತ್ತೆ ಗೊತ್ತುಜ್ಜಿ ಪಾಪ ಹಸ್ಬೆಂಡ್ ಆರ್ ಇಂಚ ಮಲ್ತುಂಡಲ್ಲ ತಿನ್ಪೇರು. ಅರ್ನ ಎಡ್ಡ ಐಜಿನ ಒಂಜೇ ಡೈಲಾಗ್ ಇಪ್ಪುನು, ಯಾನಿಕ್ ಪನ್ ನೀನು ಲಾಯ್ಕಡೆ ಸಾರು ಮಲ್ದೋಲಿ ಅಂತ ಪನ್ಪೇರು ಆತೆ, ಬೇತೆ ದಾಲ ಪನ್ಪುಜೇರು. ಸೊ ಒಂಜಿ ಯಾನ್ ಬ್ಲೆಸ್ ನಿಜವಾದ, ಯಾನ್ ನಿಜವಾದ ಎನ್ನ ಪುಣ್ಯ ಒಂಜಿ. ತೂಕ ಅದ ಟೇಸ್ಟ್ ಅರ್ನ ರಿಯಾಕ್ಷನ್ ಎಂಚ ಉಪ್ಪುಂಡು ತಿಂದಾದೊಂದು ತೂಕ. ಓಕೆ, ಇತ್ತೆ ಗಹನಗೀತೆ ಹಾಫ್ ಬಾಯ್ಲ್ ಮಲ್ಪುಗ. ಐಕ್ ಉಪ್ಪು ಮಂಜಲ್ ಪಾಡ್ಲೆ, ಉಪ್ಪು ಮಂಜಲ್. ಯಾ ಯಾ ಪೀ ಮಾಡು, ಪೀ ಮಾಡುವೆ ಬೇ. ಓ ದೇವರೇ, ಮುಚ್ಚು. ಮಲ್ಲೇಜ್ ಮಲ್ಲೇಜ್ ಬಂದು ಈಗ ಉಪ್ಪುದ ಕಸ ಅವು ತಿನ್ಯಾರ ಅವನ್. ಒಂತೆ ಒಂತೆ ಪಾಡು, ಒಂತೆ ಒಂತೆ ಪಾಡು, ಒಂತೆ ಪಂಡ ಏತ್ ತುಕ ತುಕ. ದೇವ್ರ, ಆತು ಬೊಚ್ಚಿ ಮೇ ಆತು ಪಾಡ ಬಲ್ಲಿ. ಹಾಂ, ಕಲಪು ಕಲಪು. ಓ, ಆಯಿಲ್ ಇಜ್ಜತ? ಆಯಿಲ್ ಇಜ್ಜಿ ಮಗ, ಏನಾಲ್ಪು? ಆಯಿಲ್ ಇಲ್ಲ ಕಣೋ. ಉಪ್ಪರ್ನೆ ಆಯಿಲ್ ಪೂರ್ ಪಾಡು ನೋಡ.
ಆಯಿಲ್ ಪೂರ ಖಾಲಿ ಆಂಡ್. ಟೊಮೆಟೊ ಸಾರಿಗೆ ಸೀಂಟು ಸೀಂಟು ಪಾಡಿ. ವೆಯ್ಟ್ ವೆಯ್ಟ್ ವೆಯ್ಟ್, ಉಂಟು ಪಾಡುಚಿ.
ನೀರು.
ನಾ ಹಾಫ್ ಬಾಯ್ಲ್ ರೆಡಿ ಅಂಡ್. ಏ ಉನ್ಪನಮ್ಮೆ, ಒಂಚೂರು ಸಾರ ಆಡು ಒಟ್ಟಿಗೆ ಉಲ್ನೆ ಅಂದ ಈರು. ಹಾಂ, ತಿನ್ಪನಾ? ಕೈ ದಕ್ಕೆ ನಾ ಕೈ ದಿಕ್ಕದ್ವಲ್ಲ ಪೋ ಪೋ ಪೋ, ಕೈ ದಿಕ್ಕದ್ವಲ್ಲ ಪೋ. ಯಾ ಪೂಜಿ, ಕೈ ದಿಕ್ಕದಲ್ಲ ಪೋ. ಮೂಲಿ ದಿಕ್ಕದಲ್ಲ, ಪಿದೈ ಪಿದೈ ದಿಕ್ಕದಲ್ಲ ಪೋ. ಏನೋ ದೊಂಬು, ಫುಲ್ಲು ದೊಂಬು. ಪೋಲೆ ಮಗ, ಕೈ ದಿಕ್ಕ ಬೋಲೆ. ಹಾಂ, ಅವು ಪಡ ಪಪ್ಪ ಅದಕ್ಕೇರು ತುಲೆ ಇಂಚಿನ ದೊಂಬು. ಎಂಕುಲು ಎಲ್ಯ ಮುರಣಿ ತುಳಸಿ ದೆತ್ತ, ಎಲ್ಯ ತುಳಸಿ ದೈ ನಡ್ತ. ಜುವ ಬೈದಣಂದೋಜುನು ಬಟ್ ನೆಟ್ ದಾದ. ಹಾಂ, ಏನಬ್ಬ ಮುಳ್ಳು ಮುಳ್ಳುದೆಲ್ಲ ಕೊಂಡು ದಾದನ. ಇನ್ನೊಂಜಿ ತುಳಸಿದ ಒಂದು ಅಂಡಲ ಓಕೆ ಅಂತುಲೆ ಈ ಥರ ಬೈದನ್. ಅವು ಸಪ್ರೇಟ್ ಎಂಕುಲು ನಡ್ತಿನದ, ಅವು ಸಪ್ರೇಟ್ ಬೈದಿನಿ. ಹಾಂ, ದೀಪತ್ತೊಂಜಿ ಪೆಟ್ಟು ಬಲ ಬಲ ಬನ್ನಗ ಏನನ ಸ್ಪೆಷಲ್ ವೆರೈಟಿ ಮಲ್ದಿರಂದ ಅವಳು ಆತ್ ಪರಿಮಳ ಬರೋದುಂಡು. ಏರ್ಲ ಪೊಸತ್ತು ಬಿನ್ನೇರು ಬತ್ತಿನಕುಲುಂಡಾತಿ ನಿಜವಾದ ಅಕ್ಲೆಗ್ ಏನಾವು ಬಂಡ್ರೆ ಅಲ್ಲಿ ಪಂಡ ಆತ್ ಪರಿಮಳ ಬರೋದುಂಡು. ಮಟನ್ ಮಸಾಲ ಮಾಡ್ತೀನಿ. ಪೂರ ದೆಕ್ಕೆರೆ ಪಾಡ್ಗ ಅಪಗ ದೆಕ್ಕಂಡ ಒಂಥರ ಈಸಿ ಆಪುಂಡು. ಎನ್ನ ಸಾರು ಇಂಚಾಂಡು. ಹಾಯ್ ಹಾಯ್ ಕಾಜಿ ಪಾಂಡು. ಇರ್ವಾ ನೋಡಿ ಏನಾಯ್ತು ನಂದು? ಆ ತಿಂಡ್ರೆ ಅಂದೆ ತಾನೆ. ಬಟ್ ಈರ್ ಹೆಂಗೆ ನೆರ್ರೆ ಬಲ್ಲಿ ಮಾತ್ರ. ಹಾಂ, ಯಾನೊಂಜಿ ಬೇತೆ ಟೈಪ್ ಟ್ರೈ ಮಲ್ತೀನಿ, ಬೇತೆ ಟೈಪ್ ಟ್ರೈ ಮಲ್ತೀನಿ. ಆ
ಇಂಜಿನ ಟ್ರೈ ಮಾಡುದು ಸುಕ್ಕನ.
ಅತ್ತಿಗೆ ಯಾನು ಮಟನ್ ಮಸಾಲ ಬಾರ್ದು ಮಲ್ತೀನಿ.
ಯಬ್ಬಾ, ಇಂಚ ತಿನ್ನೋಲ್ಯಾ?
<laughs> ತಿನ್ಲೆ ತಿನ್ಲೆ.
ಬೇಗ ಇಂಚ ಮಾಡ್ತೀನಿ ಕೈಟ್ ಮಲ್ಪರ.
ಅಂದ್ ಸರಿ, ಬಟ್ ಒಂಥರ ಡಿಫ್ರೆಂಟ್ ಮಲ್ಪುಗಂದಾಡಿ. ಯಾನ್ ಸುಕ್ಕಂಗಂದು ಮಲ್ಪರೆ ಪೋಯಿನಿ, ಅವು ಏನಾಂಡಂದು ಇಜ್ಜಿ, <laughs> ಮನಸ್ಸೇ ಬತ್ತಿಜಿ. ಎಂಕ್ ಮಟನ್ ಮಸಾಲ ಪಾಡ್ದು ಬಿಡಿಯ ಹಬ್ಬಿ.
ಮಸಾಲ ಉಂಡು ಬಾರ್ದು ಓಕೆ.
ಅಂಚತ್ತಿಯೇ ಅಂಚತ್ತು ಅದೇ ಟ್ರೈ ಮಲ್ಪ್ಲೆ ಎಡ್ಡೆ ಇಜ್ಜಿಂಡ ತಿನ್ನೋಡ್ಚಿ ಮಲ್ಲೇಚಿ. ದಾನೆ. ಓಕೆ, ಊಟ ಮಾಡುವ. ಓಕೆ, ಬಲಸುಗ. ಏರ ಮುರಣಿ ಗಂಜಿದ ಬಗ್ಗೆ ಕಮೆಂಟ್ ಪಾಡ್ದಿತ್ತೀರು. ಗಂಜಿದ ಕರ ಏನ ದೆಕ್ಕದೇನ ಯೂಸ್ ಮಲ್ಪುಲೆಂದು, ದೆಕ್ಕದತ್ತು ನುಪ್ಪಾಯಿ ಬೊಕ್ಕ ಇನ್ನು ಒಚ್ಚಿಲೆಂದು. ಬಟ್ ಎಂಕ್ಲ ನುಪ್ಪಾಯಿ ಬೊಕ್ಕ ಇಂಚೆನೆ ಇಪ್ಪುಂಡು. ಎಂಕುಲು ದಿಕ್ಕೆಲ್ಡ್ ಮಲ್ಪುನು ಅಂಚಾದ್. ಎಲ್ಲರೂ ಕಮೆಂಟ್ ಮಾಡುವೆರು ಈನಂದಿಜ್ಜಿ ಒಟ್ರಾಸಿ ಬಿಸಿ ಏನ ಯಾತು ಶೋಕ ಆತ ನೀ ಅಲ್ಪರೆ.
ತೂಕ ತಿಂತೂಕ ಗೊತ್ತಾಗ.
ತಿಂದು ತೂಲೆ.
ತಾಕ್ಲಾಗಿ ಸಾರು ಮಲ್ಪರ ಯಾನು ಬಾರಿ ಖುಷಿಟ್ ಬಾರ್ದಾರ್ತೀನಿ.
ಅಯ್ಯೋ ರಾಮ.
ಯಾನ್ ಐಕ್ ಜಿಂಜಿಗೆ ತಂದು.
ಯಾನ್ ದೆಂಗ್ ಕೊಚ್ಚಿ ಬಂದಿನತ.
ಈ ಗೊತ್ತು ಎಂಕ್ ಬೋಡೆ ಬೇತೆ ನೀವು ಉಪ್ಪು ಬಂಗುಡೆ ಬೂತಾಯಿ ಅವು ಎಪ್ಪು.
ಆ.
ಬಂಗುಡೆ ಬೂತಾಯಿ ಅವು ಎಪ್ಪು ಓಕೆ.
ಬಂಗುಡೆ ಬೂತಾಯಿ ನಾನು ಬೂತಾಯಿ ಗಸಿ ಮಲ್ತದೆ ನಾನು ಪಾಪ ಗಹನ ಬನೊಂತೆ ಎಟ್ಟಿ ಎಟ್ಟಿ ಎಟ್ಟಿ. ಸಾರು ಪಡೊಲ್ಲೆ, ಸಾರು ಪಡೊಲ್ಲೆ ಐಕ್. ಒಂದು ಟೊಮೆಟೊ ಸಾರು ರೆಡಿ ಆತನ. ಸಾರು ಪಡೊಲ್ಲೆ ಐಕಿ.
ಟೊಮೆಟೊ ಸಾರು, ಟೊಮೆಟೊ ನೀರು.
ಟೊಮೆಟೊ ನೀರು.
ನೀರು ಲಜ್ಜ ಮಾರ್ರೆ.
ನೀರು ಇಜ್ಜವಲು ದೀಲೆಪ್ಪ ಚೂರು ಬೆಚ್ಚಾರ. ಪಾಪ ಗಹನಗೆ ಬೈಯಗ್ದಾಲ ಕನಲೆ ಅವಿ. ಆಯ್ ಗ್ಯಾರಂಟಿ ತಿನ್ನೇ ನೀನು. ಆಯ್ಕೆ ತಿಂಡ್ರೆ ಆಪುಂಡದು ಇಂಜಿ. ಯಾನಿದೆ ಫೋನ್ ಮಲ್ಪೊಡು ನೀನು ಇತ್ತೆ ಬನ್ನಗ ಬದಲ ಪತಲ್ಲ ಈಗ ಬೇಜಾರ.
ತಿಂತೆ ನಿನ್ನ ಓಪನ್ ಒಂದು ಬಾರ್ಲೆ.
ಯಾವ ಸಾರು?
ನೀರು.
ನೀರೇ ಬೊಕ್ಕೆ ಇಂಚ ಇದಕ್ಕೆ ಟೊಮೆಟೊ ಅಡ್ಗ ಓಲೆ. ಓಕೆ, ಅನ್ನ ಜಿಂಜಿ ಮಸಾಲ ತೂ. ಅಯ್ಯೋ ದೇವರ, ಪರಿಮಳ ಕುಟ್ಟುಂಡು ಮಾತ್ರ. ಜಂಜಿ ಮಸಾಲ ಆತ, ಜಂಜಿ ಸುಕ್ಕ ಆತ ನಾನು. ಇತ್ತು ಬೂರುಂಡು ಬಯ್ಯಾಗ ಮಧ್ಯಾಹ್ನಗ ಮಾತ್ರ ಬಯ್ಯಾಗಿಚ್ಚಿ ಗಾನಿದೆ ದೆಂಜಿ ಪಾಡುವೆ. ಮಾಸ ತಿನ್ಲೆ ಅವೇ ಎಡ್ಡೆಂಡು ಟ್ರೈ ಮಲ್ಪುಲೆ ಹೊರ ಅವೇ.
ಯಾ ಬಯ್ಯ. ಹಾಂ, ಸರಿ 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 ದಿಕ್ಕು ಸರಿ.
ಸರಿ ಕಪ್ಪ ಆಡಿ.
ಮುಂದೆ. ಹೆಂಗಿದೆ? ಪ್ರಾಂಪ್ಟೆಡ್ ಬಲ್ಲೆ ಎಡೇಜಾ ಎಡೇಜಾ? ಹಾಂ.
ಗಸಿ ಎಲ್ಲ
ಓಕೆ, ನೆಕ್ಸ್ಟ್ ಟೈಮ್ ಪತ್ತಲ್ಲೇ ಅವೇ, <laughs> ನೆಕ್ಸ್ಟ್ ಟೈಮ್ ಪತ್ತಲ್ಲೇ. ಹಾಂ, ಬಂಡಿ ಜನ ರಿಯಾಕ್ಟ್ ಆತಿಪ್ಪುನು ಐದು ಜಾಸ್ತಿ ನೆರಡೆ ಬರೋದು ಆಲೆಜ್ಜಿ. ಯಾನ್ ಪಂತಿ ನಿಕ್ ಪಂತಿನತೆ ಯಾನ್ ಸಾರು ಮಲ್ಪರೆ ಪಾಪರಿಗೆ ಆಸೆ ಎತ್ತನಿಗೆ ಮಲ್ಲೆಜ್ಜಿ. ನೆಕ್ಸ್ಟ್ ಟೈಮ್ ಆಪುಂಡು ಹೊಯ್ಕ್ಲ. ಓಕೆ, ಒಣಸ್ ಮಲ್ಪೆ, ಒಣಸ್ ಮಲ್ತದ್ದು ಬಯ್ಯಗದಲ್ಲ ಇತ್ತನ್ನ ನಾನು ಶೇರ್ ಮಲ್ಪ. ಇಂಚಿನ ಈ ವ್ಲಾಗ್ ನಾನು ಇಡೀ ಮಲ್ಪೆ. ಬಾಯ್. ಗಂಟೆ ಆತನ 4:30. ಯಾಲ್ನ ಗಾಲ ಪಿದಡಿಯ ದೂರ ಪಂಡ ಅತ್ತಿಗೆ ನಡೆ ಪೋಯಿ ಪಂಡ್. ದಾಯ ಪಂಡ ಎನ್ನ ಮುರಾನಿ ಯಾನ್ ಮದ್ಮೆದ ಮದ್ಮೆ ಬಿದಡೈತೆ. ಸೊ ಎನ್ನ ಪೂರ ವಸ್ತುಲು ಅವಲೇ ಉಂಡು. ಅಂಚದ ಇನ್ನು ಪತ್ತೊಂಬರ್ಕಾದ ಪಿದಾಡ್ದಿನಿ ಪಂಡ ಐಟ್ ಯಾನ್ ಹೇಮಕ್ಕನ ಜ್ಯುವೆಲ್ಲರಿ ಕೊಂಡದಿತ್ತೆ ಪಂಡ್ತಾನ ದೀಯರ ಪಂಡ ಮದಿಮೆಗ್. ಸೊ ಅವ್ಲ ಅವಲ ಅವಲೇ ಉಂಡು. ಅಂಚದ ಅವೆಲ್ಲ ಪತ್ತೊಂಬರ್ಕ ಹೇಮಕ್ಕಾಗ ರಿಟರ್ನ್ ಕೊರ್ಕ ಪಂಡ್ ಪೋಂದುಲ್ಲ. ಅಂಚ ಗಹನ್ಗ್ ವಾಕಿಂಗ್ ಬೋರ್ಡ್ಗೆ, ಸೊ ವಾಕಿಂಗ್ ಡೆ ಪೋಂದುಲ್ಲ. ಅಲ್ಪ ಬರ್ಪೇರು ಮೇರು ಪೋಯ್ ಓಲ್ಲೇರು. ಸುಳ್ಳೆ ಪನ್ಪುನಿ. ಅಯ್ಯೋ ಯಾನಿಯ ಇತ್ತೆ ಸುಳ್ಳೆ ಪನ್ಪಿನಿ. ಹಾಂ, ಓಕೆ ಪೊಯ್. ಓಕೆ, ನಾನು ಅತ್ತಿಗೆ ನಡೆ ಬತ್ತೆ. ಮೂಲು ಬಾಕಿಲ್ ಮರ ಬನ್ನಾಗ ಅಕುಲು ಇಜ್ಜೇರಿಗೆ ಒಂಚೂರು ಪಿದೆಲ್ಲೇರು. ಸೊ 20 ನಿಮಿಷ ಆಪುಣಿಗೆ ಬನ್ನಾಗ ಆತ್ನೇಟ ಕುಲೋನ್ಗ. ಗಹನ ಒಲ್ಲೆ ಗಹನ ಅಲ್ಲ ತಾತ ಅನ್ಪು ನೀರು ಇಡಲೆ. ಎಂಕಲ್ನ ಬಾಬು ಚೋ, ಎಂಕಲ್ನ ಬಾಬು ಚೊಮ್, ಎಂಕಲ್ನ ಬಾಬು. ಹಾಯ್ ಪಲ್ಲೆ ಮಗ.
ಒಂಚೂರು ತಿರ್ತು ಹೋಗ್ರಾಳೆ.
ಉಡೆ ಓದೆ ಓ ಯಾಂ ಬೂರಿ ಅಂಡ ಇಲ್ಲಿ ಪತ್ತೋನೆ ನಾನು.
ಬೊಕ.
ಏ.
ಅಣ್ಣ ಹೋಗ್ಬತ್ತೆ ತಿರ್ತು.
ಅಂದ.
ಅಕ್ಕ.
ಓಕೆ, ರಮ್ಯಾ ಮೇರ್ನ ಮಗೆ ಎನ್ನ ವ್ಲಾಗ್ಸ್ ತುಪ್ಪೆಗೆ ಏಪಲ. ಸೊ ಒಂಚ ಒಂಜಿ ಹಾಯ್ ಪಂಡ ಬಂತೇರು. ಹಾಯ್ ಬಾಬು, ಎಂಚೊಲ್ಲರು? ದೇವರೇರು ಗೆಡ್ಡೆ ಮಲ್ಪಡ್ ಬಂದ್ಯಾನ ಆಪುಲಿ. ದೇವರೇರೆ ಗೆಡ್ಡೆ ಮಲ್ಪಡ್ ಬಂದ್ಯಾನ ಹಾರೈಸಾವೆ. Thank you so much. ಇಂಚೆನೆ ವ್ಲಾಗ್ ತುದು ಸಪೋರ್ಟ್ ಮಲ್ಪಲೆ. ಹಾಂ, ಉಂಡುಂಡು ಮುಲ್ಪ ಕಸಾಯ ದೀತೇರು. ಹಾಂ, ಅಣ್ಣನ ಕೂಲಿ ಪೋಂಡಿಗೆ ಮಿಂಟಲಿ ಚಾ ಬೊರ್ಚಮ್ಮ ಕಸಾಯ ಇರು ಪರ್ಪುಜಾರ್. ಅಪ್ಪ ಅಣ್ಣನ ಕೂಲಿ ಪೋಂಡಿಗೆಯ ತುಲ ಅಣ್ಣೆ ದಾದ ಅಲ್ತಂದುಲ್ಲೆ. ಹಾಂ, ಓ ಕೂಲಿ ಪೋಯಿ ನಿಮ್ಮೆ <laughs> ಈಯ ದೆತ್ತಿನ ಅಂದದ ಅಲ್ಲ. ಬೋರ್ಡ್ ದೆತ್ತಿನ ನಿನ್ನಿತ್ತ ಅಡ್ಗೊಂದಿತ್ತಲ್ಲ ಪೋ ಬಾಯ್ ಮುಕುಲು ಓಡೆ ಪೋಂಡು ಓಡೆ ದಕ್ಕಿಯಾ ಕೂಲಿ. ಏ ಮಿಂಟುಲಿ ಅಣ್ಣನ ಕೂಲಿ ಒಲ್ಪದ ಪೋಯಿನಿಯಾ ಈರ್ಲ ಲಾಲಿಪಾಪ್ ತಿಂಡ ಪೋಪುಂಡು ಕೂಲಿ ಅಂದೆ ಅಂದೆ.
ಖಾರ ಖಾರ.
ಖಾರ ಮಿಕ್ಸರ್ ಅಕ್ಕ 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 ಅಕ್ಕ. ಓಕೆ, ಚಾಪುರ ಪಡ್ದಾಂಡ್ ಅತ್ತಿಗೆ ನಾ ಪೊಡಿಲ ಸುಮಾರು ಸೇಲ್ ಆಂಡ್ ಅತಿ ಸುಮಾರು ಸೇಲ್ ಮಲ್ತೇರು. ಸೊ ಎಡ್ಡೆಡ್ಡೆ ರಿವ್ಯೂ ಬೈದಂಡ ಒಂಜಿ ಬೊಂಬೈದನ ಅತ್ತ ರಿವ್ಯೂ ಒಂಜಿ ಬತ್ತನದ.
ಸುರತ್ಕಲ್.
ಸುರತ್ಕಲ್ದ ಒಂಜಿ ಲೇಡಿ ಯಾರು ಪಂತೇರು ಎಡ್ಡೆ ಪೊಡಿ. ಸೊ ಖುಷಿ ಅಂಡರೇಗ್ ಐತ ಸಾರ್ಲ ಮಲ್ತೇರ್ಗೆ ಸುಕ್ಕ ಮಲ್ದೇರ ಸಾರ್ ಮಲ್ತೇರಿಗೆ ಐತ. ಸೊ ಮಸ್ತ್ ಲಾಯ್ಕೊಂಡು ಪೊಡಿ ಪಂಡೇರು. ಎಡ್ಡೆಡ್ಡೆ ರಿವ್ಯೂ ಬೈದಂಡ ಅಂಚಾದ್ ನಿಕ್ಲೆಗ್ಲ ಪೊಡಿ ಬೋಡಿತ್ತಂಡ ಯಾನ್ ಕಾಂಟ್ಯಾಕ್ಟ್ ನಂಬರ್ ಪಾವಡೆ ಮುಲ್ಪನೆ. ಸೊ ನಿಕ್ಲು ಗೆತೊನೊಲಿ. ಆಂಡ ಮಿನಿಮಮ್ ಒಂಜಿ ಅರ್ಧ ಕೆಜಿ ಪೊಡಿ ಅಂಡ್ಲ ಗೆತೊನ್ಲೆ. ದಾಯೆ ಪಂಡ ನಮಕೊಂಥರ ಹೆಲ್ಪ್ ಆಪುಂಡು. ಸೊ ಅರಿಗೊಂತ ಹೆಲ್ಪ್ ಆಪುಂಡು ಪಂಡ ಐಕ್ ಪಂಡ ಮುಂಚಿಗೆ ರೇಟ್ ಜಾಸ್ತಿ ಆತಂಡ. ಸೊ ಅಂಚಾದ್ ಖಾಲಿ ಒಂಜಿ ಪ್ಯಾಕೆಟ್ ಒಂದು ನಮಕ್ ಕೊರಿಯರ್ ಆಪುಜಿ, ಅವ್ಲ ದೂರ ದೂರದಕ್ಲು ಆರ್ಡ್ರ್ ಮಲ್ಪುನು. ಅಂಚಾದ್ ಒಂಜಿ ಪ್ಯಾಕೆಟ್ಗೆ ಅವು ಎಂಕ್ಲೆಗ್ ಲಾಭ ಇಜ್ಜಿ. ಸೊ ಅಂಚಾದ್ ಅರ್ಧ ಕೆ ಜಿದ ತಂಡ್ಲ, ಕಾಲು ಕೆ ಜಿ, ಅರ್ಧ ಕೆ ಜಿ ತಂಡ್ಲ ಪೊಡಿ ಗೇತೊಲ್ಲೆ. ಸೊ ಎಡ್ಡೆ ಉಂಡು, ನಿಕುಲ್ಲ ಒಂಜಿ ಎಂಕ್ಲೆಗ್ ಒಂಜಿ ಹೆಲ್ಪ್ ಆಪುಂಡು ನಿಕುಲು ಗೇತೊಂಡ ಪಂದ್ ಪನೊಂದುಲ್ಲೆ. ಓಕೆ, ಈ ವ್ಲಾಗ್ ನಾನು ಈರ್ಲ ಪನ್ಲೆ.
ಮಾತೆರ್ಲ ಎನ್ನ ಪ್ರಾಡಕ್ಟ್ ಗೆತೊನ್ಲೆ, ಬೊಕ ಟ್ರೈ ಮಲ್ತದ ಎಂಚ ಆಂಡ್ ಪನ್ಲೆ.
ಓಕೆ, ಈ ವ್ಲಾಗ್ ನಾನು ಎಂಡ್ ಮಲ್ಪ. ಈ ಇನ್ನಿತ ವ್ಲಾಗ್ ಇಷ್ಟ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಿಂಟುಲಿ ಬಾಯ್ ಪಲ್ಲೆ, ಮಿಂಟುಲಿ ಬಾಯ್ ಪಲ್ಲೆ.
ಬಾಯ್.
ಬಾಯ್ ಪಲ್ಲೆ. <laughs>